ಈಗ
ಸರ್ ನೆಕ್ಸ್ಟ್ ಟೈಮ್ ನಾವು ಅಲ್ಲಿ ಸನ್ನಿಧಾನ ನಾವು ಯಾರೂ ಮಾಡೋಂಗಿಲ್ಲ.
ಹಾಂ
ನಮ್ಮ ಬೇಸರ ಐತೆ ಸರ್.
ಹಾಂ
ನಮ್ಮ ಸನ್ನಿಧಾನ ಸ್ವಾಮಿಗಳೆಲ್ಲ ತಿರ್ಕೋದ್ರು ಎಲ್ಲರೂ. ನಾವೆಲ್ಲ ಎಲ್ಲ ಕೂಡಿಯಾಗಿ ಇವತ್ತು ಸರ ನಿನ್ನೆ ನಿನ್ನೆ ಮಹಾಪೂಜೆ ಇತ್ತು, ನಿನ್ನೆ ಮೆರವಣಿಗೆ ಇತ್ತು, ಎಲ್ಲ ಕುಂಭಮೇಳ ನೂರ ಒಂದು ಕುಂಭಮೇಳ ಇತ್ತು. ಈ ಸದಾ ನಾವು ಯಾರೂ ಸನ್ನಿಧಾನ ಮಾಲಿ ನಾವೆಲ್ಲರೂ ಮಾಲಿ ಇದ್ದೇವೆ.
ನೀವು ಮಾಲಿ ತೆಗೆದಿರಿ? ಹಾಂ, ಈಗ ಸನ್ನಿಧಾನ ಏನು ಮಾಡ್ತೀರಿ ಮತ್ತೆ?
ಸನ್ನಿಧಾನ ಸರ್ ನಮ್ಮ ಭಾಳ ಸನ್ನಿಧಾನ ನಾವು ಮಾಡಂಗಿಲ್ಲ ರೀ ಅಲ್ಲಿ.
ಹಾಂ ಹಾಂ, ಈಗ ಈಗ ಕಟ್ಟಡ ಐತಲ್ಲ, ಏನು ಮಾಡ್ತೀರಿ ಅದನ್ನು?
ಕಟ್ಟಡ ಅದೆಲ್ಲ ಇದು ಮಾಡ್ತಾರಂತೆ ಅವರು, ಓಣ್ಯಾನವರೆಲ್ಲ ಬೀಳಿಸ್ಬಿಡ್ತಾರಂತೇಳಿ.
ಯಾರು ಓಣೆನವ್ರು? ಹಾಂ, ಈ ಸ ಆ ಸನ್ನಿಧಾನದಾಗ ಈ ಥರದ ಘಟನೆ ಆಗಿದ್ದಿಲ್ಲ ಯಾವಾಗ?
ಹ್ಞೂ ಇಲ್ಲ ಸರ, ಇಲ್ಲ ಸರ್, ಇಪ್ಪತ್ತೊಂದು ವರ್ಷ ಸನ್ನಿಧಾನ ಸನ್ನಿಧಾನ ಮಾಡಿದ್ದು ನಾವು.
ಹ್ಞೂ
ಈ ಘಟನೆ ನಮಗೆ ಎಲ್ಲಿ ಆಗಿಲ್ಲ ಸರ್.
ಹಾಂ
ನಾವು ಈ ಉಣ್ಕಲ್ಲಲ್ಲಿ ಉಣ್ಕಲ್ಲಿ ಸನ್ನಿಧಾನ ಅಂದ್ರೆ ಎಲ್ಲರೂ ಪಟ್ಟಿ ಕೊಳ್ಳಾರ ಪಟ್ಟಿ ಕೊಡ್ತೀವಿ ಸರ್ ನಮ್ಗೆ.
ಹ್ಞೂ ನೀವು ಎಷ್ಟು ವರ್ಷ ಆತು ಮಾಲೆ ಹಾಕಕ್ಕೆ?
ಪಟ್ಟಿ ಯಾರು ಸರ್? ನಾನು ಹದಿನಾಲ್ಕು ವರ್ಷ ಸರ್ ಮಾಲಿ ಅದಾರ.
ಹಾಂ, ಈಗ ಈ ಥರ ಘಟನೆ ಆಗತ್ತಂತ ಅನ್ಕೊಂಡಿದ್ರಿ ನೀವು? ಪಾಪ ಅಯ್ಯಪ್ಪ ಕಾಪಾಡ್ತಾನಂತ ಎಲ್ಲ ಮಾಡಿದ್ರಿ.
ಇಲ್ಲ ಸರ್, ಈ ಘಟನೆ ಇಲ್ಲ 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 ಸರ್. ಅಯ್ಯಪ್ಪ ಎಲ್ಲ ನಮಗೆಲ್ಲ ಚಲೋ ಮಾಡಿದೆ ಸರ್.
ಹಾಂ,
ಈ ಘಟನೆ ನಮಗೆ ಈ ಥರ ಆಗಬಾರ್ದಾಗಿತ್ತು ಅಂತೇಳಿ
ಈಗ ಸನ್ನಿನ ಸನ್ನಿಧಾನಕ್ಕೆ ಹೋದ್ರೆ ಏನು ಅನ್ಸುತ್ತೆ ತಮಗೆ ನೋಡಿದ್ರೆ?
ಸನ್ನಿಧಾನ ಸರ. ಅಲ್ಲಿ ಓಣಿಯಲ್ಲಿ ಹೋದ್ರೆ ನಮ್ಗೆ ಒನ್ ಟೈಪ್ ಇದು ಅನ್ಸುತ್ತೆ ಸರ್. ಆ ಓಣಿಗೆ ಹೋಗ್ಬೇಕಂತ ಸರ್ ನಮ್ಗೆ ಆ ಓಣಿ ಹೊಡ್ಯಾಕೆ ಹೋಗ ನಮ್ಗೆ ಕಾಲು ಇಡಕ್ಕೆ ಅಂತಲ್ಲ ಸರ್.
ಹಾಂ, ಸನ್ನಿಧಾನ ಆ ಓಣೆನವ್ರಿಗೆಲ್ಲ ಹೇಳ್ತೀರಿ?
ಎಲ್ಲ ಹೇಳ್ತೇವೆ ಸರ್.
ಹಾಂ, ಸನ್ನಿಧಾನ ನೋಡಂಗಿಲ್ಲ ಇನ್ನು ಮುಂದೆ.
ಇಲ್ಲ
ಹಾಂ, ನಿಮ್ಮ ಹೆಸರು
ಸಂಜು ರಾಯಂಗುಳ್ರು ಸರ್.
ಈಗ?
ನೆಕ್ಸ್ಟ್ ಟೈಮ್ ನಾವು ಅಲ್ಲಿ ಸನ್ನಿಧಾನ ನಾವು ಯಾರೂ ಮಾಡೋಂಗಿಲ್ಲ.
ಹಾಂ
ನಮ್ಮ ಬೇಸರ ಐತೆ ಸರ್.
ಹಾಂ,
ನಮ್ಮ ಸನ್ನಿಧಾನ ಸ್ವಾಮಿಗಳೆಲ್ಲ ತಿರ್ಕೋದ್ರು ಎಲ್ಲರೂ. ನಾವೆಲ್ಲ ಎಲ್ಲ ಕೂಡಿಯಾಗಿ ಇವತ್ತು ಸರ ನಿನ್ನೆ ನಿನ್ನೆ ಮಹಾಪೂಜೆ ಇತ್ತು, ನಿನ್ನೆ ಮೆರವಣಿಗೆ ಇತ್ತು, ಎಲ್ಲ ಕುಂಭಮೇಳ ನೂರ ಒಂದು ಕುಂಭಮೇಳ ಇತ್ತು. ಈ ಸದಾ ನಾವು ಯಾರೂ ಸನ್ನಿಧಾನ ಮಾಲಿ ನಾವೆಲ್ಲರೂ ಮಾಲಿ ಇದ್ದೇವೆ.
ನೀವು ಮಾಲಿ ತೆಗೆದಿರಿ? ಹಾಂ, ಈಗ ಸನ್ನಿಧಾನ ಏನು ಮಾಡ್ತೀರಿ ಮತ್ತೆ?
ಸನ್ನಿಧಾನ ಸರ್ ನಮ್ಮ ಭಾಳ ಸನ್ನಿಧಾನ ನಾವು ಮಾಡಂಗಿಲ್ಲ ರೀ ಅಲ್ಲಿ.
ಹಾಂ ಹಾಂ, ಈಗ ಈಗ ಕಟ್ಟಡ ಐತಲ್ಲ, ಏನು ಮಾಡ್ತೀರಿ ಅದನ್ನು?
ಕಟ್ಟಡ ಅದೆಲ್ಲ ಇದು ಮಾಡ್ತಾರಂತೆ ಅವರು, ಓಣ್ಯಾನವರೆಲ್ಲ ಬೀಳಿಸ್ಬಿಡ್ತಾರಂತೇಳಿ.
ಯಾರು ಓಣೆನವ್ರು? ಹಾಂ, ಈ ಸ ಆ ಸನ್ನಿಧಾನದಾಗ ಈ ಥರದ ಘಟನೆ ಆಗಿದ್ದಿಲ್ಲ ಯಾವಾಗ?
ಹ್ಞೂ ಇಲ್ಲ ಸರ, ಇಲ್ಲ ಸರ್, ಇಪ್ಪತ್ತೊಂದು ವರ್ಷ ಸನ್ನಿಧಾನ ಸನ್ನಿಧಾನ ಮಾಡಿದ್ದು ನಾವು.
ಹ್ಞೂ
ಈ ಘಟನೆ ನಮಗೆ ಎಲ್ಲಿ ಆಗಿಲ್ಲ ಸರ್.
ಹಾಂ
ನಾವು ಈ ಉಣ್ಕಲ್ಲಲ್ಲಿ ಉಣ್ಕಲ್ಲಿ ಸನ್ನಿಧಾನ ಅಂದ್ರೆ ಎಲ್ಲರೂ ಪಟ್ಟಿ ಕೊಳ್ಳಾರ ಪಟ್ಟಿ ಕೊಡ್ತೀವಿ ಸರ್ ನಮ್ಗೆ.
ಹ್ಞೂ ನೀವು ಎಷ್ಟು ವರ್ಷ ಆತು ಮಾಲೆ ಹಾಕಕ್ಕೆ?
ಪಟ್ಟಿ ಯಾರು ಸರ್? ನಾನು ಹದಿನಾಲ್ಕು ವರ್ಷ ಸರ್ ಮಾಲಿ ಅದಾರ.
ಹಾಂ, ಈಗ ಈ ಥರ ಘಟನೆ ಆಗತ್ತಂತ ಅನ್ಕೊಂಡಿದ್ರಿ ನೀವು? ಪಾಪ ಅಯ್ಯಪ್ಪ ಕಾಪಾಡ್ತಾನಂತ ಎಲ್ಲ ಮಾಡಿದ್ರಿ.
ಇಲ್ಲ ಸರ್, ಈ ಘಟನೆ ಇಲ್ಲ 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 ಸರ್. ಅಯ್ಯಪ್ಪ ಎಲ್ಲ ನಮಗೆಲ್ಲ ಚಲೋ ಮಾಡಿದೆ ಸರ್.
ಹಾಂ,
ಈ ಘಟನೆ ನಮಗೆ ಈ ಥರ ಆಗಬಾರ್ದಾಗಿತ್ತು ಅಂತೇಳಿ
ಈಗ ಸನ್ನಿನ ಸನ್ನಿಧಾನಕ್ಕೆ ಹೋದ್ರೆ ಏನು ಅನ್ಸುತ್ತೆ ತಮಗೆ ನೋಡಿದ್ರೆ?
ಸನ್ನಿಧಾನ ಸರ. ಅಲ್ಲಿ ಓಣಿಯಲ್ಲಿ ಹೋದ್ರೆ ನಮ್ಗೆ ಒನ್ ಟೈಪ್ ಇದು ಅನ್ಸುತ್ತೆ ಸರ್. ಆ ಓಣಿಗೆ ಹೋಗ್ಬೇಕಂತ ಸರ್ ನಮ್ಗೆ ಆ ಓಣಿ ಹೊಡ್ಯಾಕೆ ಹೋಗ ನಮ್ಗೆ ಕಾಲು ಇಡಕ್ಕೆ ಅಂತಲ್ಲ ಸರ್.
ಹಾಂ, ಸನ್ನಿಧಾನ ಆ ಓಣೆನವ್ರಿಗೆಲ್ಲ ಹೇಳ್ತೀರಿ?
ಎಲ್ಲ ಹೇಳ್ತೇವೆ ಸರ್.
ಹಾಂ, ಸನ್ನಿಧಾನ ನೋಡಂಗಿಲ್ಲ ಇನ್ನು ಮುಂದೆ.
ಇಲ್ಲ
ಹಾಂ, ನಿಮ್ಮ ಹೆಸರು?
ಸಂಜು ರಾಯಂಗುಳ್ರು.